ಶ್ರೀದೇವಿ ಪಾರ್ವತಿ ಕೋಳಿ ಕೂಗ್ ಹೊತ್ತು ಹೊತ್ತ ನೆತ್ತಿ ಮೇಲೆ ಬಂತು ಇನ್ನು ನಿಮಗೆ ಹೊತ್ತಾಗಿಲ್ಲ ಹೇಳಾಕ ತಗ ಹೇಳ್ರಿ ಒಬ್ಬಕ್ಕಿ ಮನಿ ಕೆಲಸ ಮಾಡ್ರಿ ಇನ್ನೊಬ್ಬಕ್ಕಿ ಹೊಲದಾಗದಕ್ಕೆ ಹೋಗ್ರಿ ಇವತ್ತು ತೋಟಕ್ಕೆ ಹೋಗುದು ಆಗಂಗಿಲ್ರಿ ಮನಿ ದಗ್ದನ ಬಾಳ ಐತ್ರಿ ಮತ್ತ ಅಕ್ಕಿನ ಊರಿಗೆ ಹೋಗ್ತೀನಿ ಅಂತ ಮಾತಾಡ್ತಾಳ್ರಿ నీను అరం ఉండ బెచ్చగా మక్క ఆకీ ఊరు తిరిగాడి బర్లి మాతీ అన్న ఖబర్ ఐత నగ్రీ మట్న మనీ దగ్గ ముక ఆ తాత నీ మనీ కేల్సా ముగస్కొండ తోటకు హార్వతి ఆకీ ఊర్ హోకల్ ಹ್ಮ್ ಬಾಂ ತೇರಕಿಗೆ ಮೊಹೋ ಭಯಕ್ಕೆತನಲಿ ಮಾಲಿ ಅಕ್ಕ ನೀನೇ ಏನಾದ್ರ ಹೇಳಿ ಬೇಗೆಯರಸಬಾರದಾ ನಾನು ಬನ್ನ ಸುಮ್ಮಬೇಕೋತ್ ಕುಂಡಿರ್ತಾರೆ ನಾವು ಊರಿಬಾರೆ ಹೊಂಟೀವಿ ಪಾರ್ವತಿ ರಮಣ ಕಳಿಸ್ಕೊಡಕ್ಕಿನಾ ಅವ್ನ ಮತ್ತೆ ಬೈತನ ನೀ ಹೋಗ್ ಮಾತಾಡಾ ಹಾ ಹಾತ್ತಿ ನ ಯಾರು ಮಾತು ಕೇಳ್ಕೊಂಡು ಊರಿಗೆ ಹೋಗಾಕ ತಯಾರಾಗಿ ಹೇಳವ್ರು ಕೇಳವ್ರು ಯಾರು ಇಲ್ಲ ಅಂತ ಆ ಪತ್ಲಾಕ್ ಕಳದ ಹಳೆ ಪತ್ಲಾಕ್ ಉಟ್ಕೊಂಡು ನಡೀ ಹೊಲಕ್ಕ ತಯಾರಾಗಿಲ್ಲ ಅಲ್ಲಿ ಬಸ್ ಬಂದ ನಿಂತೈತೆ ಮಾತಾದ್ ಹೋತಂದ್ರೆ ಒಂದಕ್ಕ ಬಸ್ ಜಲ್ದಿ ಏನಪ್ಪಾ ನಾಲ್ಕು ದಿವಸಕ್ಕ ಎಂಟು ದಿವಸಕ್ಕ ಏನಿದೆ ಹೋಗೋದು ಆಟ ಹಚ್ಚಿರ ಅಲ್ಲಿಂದ ಏನ್ ಲಾಭ ತರ್ತಾಳ ಬಂಗಾರ ಹೊತ್ಕೊಂಡು ಹೋಗಿ ಬಿಡಪ್ಪ ಹೋಗಾಗ ಏನ್ ಕಿರಿಕಿರಿ ನಿಂದು ಎಂದ್ರ ನಿಮ್ಮ ಹೆಂಡ್ರ ಮುಂದೆ ಏನಾರ ನನಗೆ ಯಾರು ವಾಸಿಸಿದ್ರಿ ಅಂದ್ರ ಮಕ್ಕಳ ಇಲ್ಲೋಡ ನಿಮ್ಮ ಚರಮಾನ ಸುಲದ ಬಿಡುತ್ತೇನಿ ಬರ್ಬರ್ತ ಹಿಂಗ್ಯಾಕ ಮಾಡಿ ನಮ್ ನೀನ್ ಸೇರ್ಲಾರ್ದಂಗ ಮಾಡಕತ್ತಿಲ್ಲ ಎಂದ ನಿಮ್ಮ ತಲೆ ಮ್ಯಾಗ ಅಕ್ಕಿ ಕಾಳು ಹಾಕಿನೋ ಆಗಲಿಂದ ನೀವು ಹೆಂಡ್ರ ಬೆನ್ನ ಹತ್ತಿ ಅಡ್ಡಾಡಕ್ ಹತ್ತಿದ್ರಿ ಅವಾಗ ಗೊತ್ತಾತು ನಾ ಯಾರ ಕೂಡ ಹೆಂಗ ಮಾತಾಡಬೇಕು ಅಂತ ಹ ನೀ ಇಷ್ಟು ಒದ್ರಾಡು ಅವ್ರಿಗೆ ಇದು ಕಿರಿಕಿರಿ ಅನಿಸ್ತೈತಿ ನಾಳೆ ಅವ್ರ ತವ್ರ ಬಿಳಿಗೆ ಹೋಗಿ ನಮ್ಮ ಮಾವ ಹಿಂಗ್ ಕಿರಿಕಿರಿ ಮಾಡಕತ್ತಾನ ಒದ್ರಾಡಕತ್ತಾನ ಹೇಳ್ತಾರೆ ಅಲ್ಲಿ ಯಾರ ಮರ್ಯಾದೆ ಹೋಗೈತಿ ನಿಂದ ಹೋಗೈತಿಲ್ಲ ತವ್ರ ಮನಿಗ್ ಹೋಗಾಕ ಧೈರ್ಯ ಮಾಡಿಯಾ ಅಲ್ಲಿ ಹೋಗಿ ನನ್ನ ಬಗ್ಗೆ ಹೇಳೋದಕ್ಕೂ ಧೈರ್ಯ ಮಾಡಿ ಹಂಗಂದ ಮೇಲೆ ಮತ್ತೆ ಯಾಕೆ ಭಾಗದಾಗ ನಿಂತಿ ಹಳೆ ಪತ್ಲಾ ಉಟ್ಕೊಂಡು ಹೊಲಕ್ ಹೋಗು ಅವನೇನ್ ಮಾರಿ ನೋಡಕ್ ಹತ್ತಿದೆ ಹೊಲ ಊರಿಗೆ ತಯಾರಾದಕ್ಕಿ ಮತ್ ಹೊಲಕ್ಕೆ ಕಳಿಸಾಕತ್ತಿಲ್ಲ ನನಗೆ ನೀ ಮಾಡ ಚೊಲೋಸಾಕತ್ತಿಲ್ಲಪ್ಪ ನೀನ್ ಹೆಣ್ತಿ ನಾ ಹೇಳಿದ್ರೆ ನಿನ್ನ ಕಳು ಕೇಳ್ಕೊಂಡು ಹೋದ್ರೆ ನಿನ್ನ ಬಾಳು ಬಂಗಾರ ನಿನ್ನ ಸಂಬಂಧ ಹೊರಗೆ ಯಾರು ಮರ್ಯಾದೆ ಕೊಡೋಲ್ಲ ಅಷ್ಟು ಕಾಡಿ ನಿಮ್ಮ ಏನಲ್ಲ ಚಂದ್ರ ಏನ ಗುಣಗುಣ ಅನ್ನಕತಿಯಲ್ಲ ಹೊಟ್ಟೆ ಹಚ್ತಿದ್ರೆ ಏನಾರ ತಿಂದು ಹೊಲಕ್ಕೆ ಹೋಗಿ ನೆಡಿ ಹೋಗ್ಬೇಕಂದ್ರಮ್ಮ ಅವರ ಬಿಡಿ ಶಿವಾರ ಹಿಂಗ ಮಾಡಿದ್ರೆ ಹೆಂಗ ನೀವು ಅಪ್ಪ ಎಲ್ಲರ ಊರ್ಗ್ ಹೋದಾಗ ಎಲ್ಲರ ಹೊರ ಹೋದಾಗ ಹೋಗುದಿಲ್ಲ ಅಪ್ಪ ಮನೆಯಾಗಿದ್ದಾಗ ಹಾಕಿ ಚಂದ್ರ ಒಂದು ಮಾತಿನೇಳಿ ಇಬ್ರು ಜೋಡಿಮಾಗ ಹೋಗ್ಬಿಡ್ಬೇಕಿಲ್ಲಾ ನೀವೇ ಹಂಗ ಇವರು ಹಂಗ ಮಾವ ಅಂಚ ಸಾಕು ನಮ್ಮಅಪ್ಪ ಹಂಗದನ್ವಾ ನಾವ್ರ ಏನ್ ಮಾಡೋಣ ಆದ್ರ ಪುಣ್ಯಕ್ಕ ನಾವ್ ಅನ್ನ ತಮ್ಮ ಚಲೋ ಸಾಕ ಮನ್ಯಾಗ ಎಲ್ಲಾರು ಶುದ್ಧ ದೇವಿ ಚಂದ ನೋಡೈತೆ ಆದ್ರ ಅಪ್ಪನ ಕಿರಿಕ್ರಿಂದ ಅಪ್ಪಿನ ಸಿಟಕ್ ಸಿಟಕ್ ಮಾಡೋದ್ರಿಂದ ಯಾರಿಗಿ ನೆಮ್ಮದಿ ಇಲ್ಲ ರಂಗ ಆಗೈತಿ ಯಾರು ಮಾತಾಡ್ತಾರ ನಮ್ ಜೊತೆ ಉಣ್ಯಾಗ ಹೇಳು ಇವನ್ ಸಂಬಂಧ ಎಲ್ಲಾರು ದಿನ ಹಿಂಗ ಮಾವ ನಮ್ಮಅಪ್ಪು ಈ ಜನ್ಮದಾಗ ಬುದ್ಧಿ ಬರೋದಿಲ್ಲ ಆ ಹುಟ್ಟುಗುಣ ಹಂಗ ಹೋಗುದಿಲ್ಲ ಅಂತಾರಲ್ಲ ಮತ್ತು ನಿಮ್ಮನ್ನ ಕಟ್ಕೊಂಡು ಬಂದೆ ಒಂದು ಬೀಳಕ್ಕೆ ನಿಮಗೂ ಕಣ್ಣೀರು ಹಾಕ್ಸೋದು ನಿಮ್ಮ ಜೀವ ಮರಮರ ಅನ್ಸೋದು ನಮಗೂ ಯಾಕೋ ಆಗಬೋದು ಚಂದ್ರನ ಜೊತೆ ಮಾತಾಡ್ತೀನಿ ಮಾತಾಡ್ಕೊಂಡು ನಾವು ನಾವು ಮನೆ ಬೇರೆ ಮಾಡ್ಕೊಂಡು ಯಾಕಂದ್ರೆ ಇವ್ನ ಜೊತೆ ಹೊಂದ್ಕೊಳ್ದು ಭಾಳ ಒಜ್ಜು ಅದಷ್ಟು ನಿಮಗೆ ಬರ್ತೀವಿ ಏನು ಮಾಡ್ತೀರ ನೋಡ್ಮ ನಾವ್ ಬಿಡು ನಿನ್ ಮಕ್ಕಳ ನಡಿತೈತಿ ಅವ್ರ ಮನಿ ಸಸ್ತಾರಪ್ಪ ಅವ್ರಿಗೆ ಒಂದ್ ಸಾವ್ನ ಕಿರಿಕಿರಿ ಯಾಕ್ ಬೇಕಪ್ಪ ಇದಲ್ಲ ಅಲ್ಲ ಒಂದ್ ವೇಳೆ ಅವ್ರ ತೋರ್ ಕೊಟ್ಟೆ ಹೋದಾಗ ಹಿಂಗ್ ಮಾಡ್ತಾನ ಮಾವಾ ಹಿಂಗ್ ಕಾಡ್ತಾನ ಅಂತ ಹೇಳಿದ್ರ ಸುಮ್ನೆ ಮನಿ ಮರ್ಯಾದೆನ ಅಲ್ಲ ನಿನ್ ಮರ್ಯಾದಿನ ಬುದ್ಧಿ ಹೇಳುವಷ್ಟು ದೊಡ್ಡ ಬುದ್ಧಿ ಹೇಳಾಕಿಲ್ಲಪ್ಪ ಬರಬರ್ತ ನಿನಗೂ ವಯಸ್ಸಾತು ಯಾರ ಜೊತೆ ಹೆಂಗ್ ನೋಡ್ಕೊಬೇಕು ಹೆಂಗ್ ನೋಡ್ಕೋ ಸುಮ್ನ ಮನ್ಯಾಗ ಕಿರಿಕಿರಿ ಚೊಲೋ ನೋಡ ಈ ಮನ್ಯಾಗ ನಿನ್ನ ಕಿರಿಕಿರಿ ಇತ್ತಂದ್ರ ನೀನ್ ಹಿಂಡ್ತಿನ ಕರ್ಕೊಂಡು ಎಲ್ಲಾರ ಬಾಳೆ ಮಾಡ್ಕೊ ಹೋಗ ಈ ಮನ್ಯಾಗ ನಾ ಹೇಳಿದಂಗೆ ಕೇಳ್ಕೊಂಡು ಇರೋದಾದ್ರೆ ಇರಬೇಕು ಇಲ್ಲ ಕಿತ್ಕೊಂಡು ಹೋಗಬೇಕು ಎಂತ ಮನಸ್ಸು ಮರ ಮಕ್ಳಿಗೆ ಮನೆ ಬಿಟ್ಟು ಹೊರಗ ಅಂತಿಲ್ಲ ಸ್ವಲ್ಪ ನಾವು ನಮ್ಮರನ್ನ ಮನಸ್ಸಿರ್ಬೇಕು ಇಂದೆಂತ ಕಟ್ಟಕ್ ಮನಸ್ಸು ಈ ಮನಿ ಕಾರ್ಭಾರ ನನ್ನ ಕೈಯ್ತು ನಾ ಕೇಳ್ಕೊಂಡು ಈ ಮನ್ಯಾಗ ಇರೋದ್ರ ಇರಬೇಕು ಇಲ್ಲ ಕಿತ್ಕೊಂಡು ಹೋಗಬೇಕು ಕಾರವಾರ ಮಾಡಪ್ಪ ಮನಿ ಹಿರಿಯ ನಾವು ಬ್ಯಾಡ ಅಂದಿಲ್ಲ ಆದ್ರ ಮನೆಯ ಮಂದಿಗರು ಸ್ವಲ್ಪ ಚಂದ ನಕೋತ ಮಾತಾಡ ಮನೆಯ ಮಂದಿಗೂ ಹಿಂಗ ಕಿರಿಕಿರಿ ಅಲ್ಲ ನಮ್ದು ಬಿಡು ಮಗನ ಕಾಲದ ಹೆಂಡ್ರು ನಿಮ್ಮ ಕಿವಿ ಓದಾಕತ್ತಾರನ ಅದಕ್ಕ ಹೆಂಡ್ರ ಕಡೆ ಕಳ್ಳ ಜಗ್ ಮಕ್ಕಳ ಈ ಮನಿ ಬೆಳಗಾಕ್ ಬಂದಾರ ಅವ್ರು ಹಾ ಹೊತ್ತು ಹೊತ್ತಿಗೆ ಕೂಳು ಮಾಡಿ ಹಾಕ್ತಾರ ಹೊಲ ಹೊಲಮನಿ ದಗದ ಮಾಡಿ ಮನ್ಯಾಗ ದಗದ ಮಾಡಿ ಮತ್ತ್ ಹಿಂಗ ಅನ್ಸೋಳದಂದ್ರ ಯಾರ ಅನ್ಸುತ್ತಾರಪ್ಪ ಈಗಿನ ಕಾಲದಾಗ ಮನಿ ಹಿರಿಯ ಮನುಷ್ಯ ಅದಿ ಊರಾಗ ದೊಡ್ಡ ಗೌಡ ಅದಿ ಅದು ಹೆಸರಿಗಷ್ಟ ಆಬಾರದು ಸ್ವಲ್ಪ ಮನೆಯನ್ ಮಂದಿಗೂ ಆಗ್ಬೇಕು ನೋಡ ಮರ ನನ್ನ ಹರಿದ ಕಾಲದಿಂದ ಇಲ್ಲಿ ಮಠನು ನನ್ನ ಗೌಡಕಿ ಕಿಮ್ಮತ್ತು ಕಾಕೊಂಡು ಬಂದೇ ಊರು ಜನನ ನನ್ನ ನೋಡಿ ಗದ ಗದ ಅಂಥದ್ದು ನೀವು ನನ್ನಂಗ ಇರುದಾದ್ರ ಈ ಮನೆಯಲ್ಲೀತ್ಕೊಂಡ್ ಓತಪ್ಪಾ ನಿಮ್ ಕಾಲ ಈಗಿನ ಕಾಲದಾಗ ಯಾರು ಅನ್ಸುತ್ತಾರ ಎಲ್ಲಾರ್ತೆ ಹುರ್ವಾಕೈತಿ ಎಲ್ಲಾರ್ತೆಸಕ್ ಐತಿ ಏನೋ ಊರಾಗ ದೊಡ್ಡ ಮನಿತನ ಅಂತೇಳಿ ಮದ್ವಿ ಮಾಡಿ ಕೊಟ್ಟಾರೆ ಇಲ್ಲಿ ಬಂದ ನೀನ್ ಕೈ ಸಿಕ್ಕ ಅವ್ರಿಗೆ ಓಡಾಡಾಕತ್ತ ಏನ್ರ ಬರೀ ಸಿಟ್ಟಿಗೆ ಬರ್ತೀನಿ ನೀನು ನಮಗೇನ್ರ ಅನ್ ನಡೀತೀ ನಿಮ್ ಕೇಳಿ ಮನೆ ಹೊಸ್ತಾರಪ್ಪ ಅವ್ರ ಉರಾವ್ ಏನ್ರ ಹೇಳಿದ್ರಂದ್ರ ಅಂದ್ರ ಸುಮ್ನೆ ನಿನ್ ಮರ್ಯಾದೆ ಹಾಳಲ್ಲ ಹೌದಿಲ್ಲ ಈ ಮನಿ ಕೂಳು ತಿಂದು ಈ ಮನಿ ಪಿರ್ಯಾದಿಯನ್ನ ತವರು ಮನಿಗೆ ಹೋಗಿ ಹೇಳ್ತಾರ ಅವರು ಯಾವ ಯಾವ ಯಾಕಿ ನಿನ್ನ ಹೇಳ್ತೀನೋ ಇಲ್ಲ ಅವನು ಹೇಳ್ತೀನೋ ನಿನ್ನ ಕಂಡ್ರ ಅಂಜಿ ಸಾಯ್ತಾರ ಮತ್ತ ಅವ್ರ ಹೆಸರು ಹೇಳಿ ಅವ್ರಿಗೆ ಇದು ಮಾಡ್ಲಿ ಅವ್ರ ಜೊತೆ ಚಂದ ನೋಡ್ಕ ಮಕ್ಕಳು ಯಾವಾಗ ಹಿಂಗ ಮಾತಾಡಕ್ಕೆ ಹತ್ತಿದ್ರು ಇವ್ರಿಗೆ ಅವ್ರ ಕುಮ್ಮಕ್ಕ ಬಾಳ ಐತಿ ಅಂತ ಇವ್ರ ಸೈಲಿ ಬಿಡೋ ಸುಬ್ಬಾರ್ನ ಹತೋಟಿ ಆಗಿರೋದು ಹಿಂಗಿದ್ರಿ ಹಂಗಲಿ ಸ್ವಲ್ಪ ಶಿಸ್ತಾಗಿರ್ಬಾರ್ದು ಯಾಕ ನೀಬ್ನ ಬಂದ ನಿಮ್ಮ ಬರಕ್ಕೆ ಯಾಕ ಬರ್ಲಿಲ್ಲಲ್ವ ಎಲ್ಲರೂ ಅರಾಮರಮ್ಮ ನೀನ ಊರ್ ಕಡೆಯೋ ಬರೋದು ಬಿಟ್ಟಿ ಊರ್ ಕಡೆ ಬರ್ಬೇಕಂದ್ರ ನಮ್ಮ ಮನೆ ರಗಳಿ ಅದು ನಿಮ್ಮ ಹೋಗೆಲ್ಲ ಗೊತ್ತ ನಿನಗೆ ತಿಳಿ ಮಾತಲ್ಲ ಅದು ಮಾವ ಅದ ಹೆಂಗ್ರ ಇರ್ಲಕ್ಕ ಮತ್ತ ನಮ್ಮ ಅವ್ವ ನನಗೆ ಹೆಣ್ಣು ನೋಡಕತ್ತಾಳ ಮತ್ ನಮ್ ಬಲಿ ಹಾಕಿಲ್ಲ ಮತ್ ಜರ ಆಸರ ಹಾಕಿಲ್ಲ ನಿನ್ನ ಮದ್ವೆ ನಿನ್ನ ಮದ್ವೆ ಖರ್ಚನಲ್ಲಿ ಯಾಕದೇ ಹತ್ತಾಕ ಹದಿನೈದು ಲಕ್ಷ ಖರ್ಚಾಗಲಿ ನಾನಾ ನೋಡ್ಕೊಂತೇನೆ ಹೋಗ್ ಈ ಪ್ರೀತಿ ಈ ಕಾಳಜಿ ಹಡದ ಮಕ್ಕಳ ಮ್ಯಾಗಿಲ್ಲ ಸ್ವಸ್ಥರ ಮ್ಯಾಗಿಲ್ಲ ಇವ್ರ ಮ್ಯಾಗ ಅಟ್ಯಾಕ್ ಹುಪ್ಪ ನಿನಗೆ ಅವ ನಮ್ಮ ತಂಗಿ ಮಗ ಅದಾನ ಇಲ್ಲಿವರೆಗೂನು ಹಾಕಿದ ಮಾತನ ಅವ್ಗಳು ಹಾಕಿದ್ರು ದಾಟಿಲ್ಲ ಅವರು ಅಂಥವ್ರು ಅದಾರ ಗೊತ್ತಾತನಾ ನೀವು ಮಕ್ಳಿಗೆ ಬಿಡು ಇದ್ರಿಂದ ಮಾತಾಡಿ ಅವರಿಗೆ ನಮಗೆ ಯಾಕೆ ಕಟ್ಟಸ್ತನ ಮಾಡ್ತಿ ಇದು ಇರೋಣ ಆರಾಮದೆ ಯಾವ ಬಂದಿ ಒಬ್ಬಳು ಬಂದಿಲ್ಲ ಅತ್ತೆನ ನಾನು ಕರ್ಕೊಂಬರ್ಬೇಕಿಲ್ ಮದ್ವಿ ಮಾತಾ ಮಾತಾಡತ್ತಿದ್ರು ನಮ್ಮಅ ನೀಡ್ ಭೇಟ ಆಗಿ ಬಾತ್ ಅಂದ್ ಅದಕ್ಕೇಟ ಆಗತ್ತೆ ಹೋಗಿ ಹೇಳಿ ನಿಮ್ಮ ಏನ್ ಚಿಂತೆ ಮಾಡ್ಬೇಡ ಮದ್ವೆ ಖರ್ಚು ಮಾವ್ ನೋಡ್ಕೊಂತಾನ ಅಂತಂದ ಅಂತ ಹೇಳಿದ್ರಂತ ಹೇಳಕ್ಕಿಗೆ ಆಯ್ತಾ ಅಮ್ಮವ ಅದ ಬಿಸ್ ಮೇಲೆ ಬಂದಿದ್ದೆ ನಿನ್ ಕೇಳಿ ನನಗೂ ಸಂತೋಷ ಆಯ್ತು ಊಟ ಗಿಟ್ಟ ಮಾಡು ನೀನು ಹಂಗ ಹೊಲದ ಕಡೆ ಅಡ್ಡಾಡ್ಕೊಂಡು ಬಾ ಕಬ್ಬಾ ಬಾ ನೋಡಬಾ

ಅದ ನಿನ್ ಜಾಗದಾಗ ಮತ್ ಯಾರ ಇದ್ರೆ ನಮ್ಮ ಮನಿ ಮರ್ಯಾದೆ ಹೊಟ್ಟಿ ನಿನ್ ಮುಖ ನೋಡಿ ನಿಮ್ ಅಣ್ಣನ್ ಮುಖ ನೋಡಿ ನಾವು ಸುಮ್ಮನೆ ಇದೀವಿ ಆದ್ರೆ ಮಾವನ್ ಕಿರಿಕಿರಿ ಬಹಳ ಆಗಕತ್ತೈತಿ ವೇಣಿ ಅವ ನಿಮ್ಗ ಅಷ್ಟೇ ಅಂದ್ರೆ ನಾವು ವಿಚಾರ ಮಾಡ್ತಿದ್ದೀವಿ ಅವ ನಮ್ಗೂ ಅಂತ ಯಾರ ಬಿಟ್ಟ ಹೇಳವ ಎಲ್ಲರಿಗೂ ಬಾಯ್ ಮಾಡ್ತಾನ ಆದ್ರೆ ಎಲ್ಲಾರ ಮುಂದೆ ಇದೇನ್ ಚಂದ ಅನ್ಸುತ್ತೆ ಇಬ್ರು ಹಿಂಗಂದ್ರೆ ಹೆಂಗ್ ವೇಣಿ ಒಬ್ಬರ ಸಮಾಧಾನ ಹೋಗ್ಬೇಕಿಲ್ಲ

ಹೊಲಕ್ಕ ದಗದಕ್ಕೆ ಎಷ್ಟು ಮಂದಿ ಆಳುಗಳು ಬಂದಾವ್ ಏಳು ಮಂದಿ ಬಂದಾರಪ್ಪ ಏಳು ಮಂದಿ ಅವ್ರನ್ನ ದಗದಕ್ಕೆ ಹಚ್ಚಿ ನೀವು ಆರಾಮ್ ಕುಂಡ್ರಾಕ್ ಹತ್ತಿರೋ ನಾ ಅವ್ರ ಕೂಡ ದಗದ ತಗೊಳಕ್ ಹತ್ತಿರೋ ಏನ ನಿನ್ನಂಗ ಮುಂದ ದಗದ ತಗೊಂಡ್ರ ನಾಳಿಗೆ ಬರೋರ್ಸಕ್ಕೆ ಬರೋದ್ ಹೊಲಕ್ಕ ಕಿರಿಕಿರಿ ಮಾಡಿದ್ರೆ ಯಾರು ಬಂದು ಹೊಡಿತಾರ ಎಲ್ಲಾ ಮಾಡಿ ದಗದ ಮಾಡತ್ತಾರಲ್ಲ ಮಾಡೋ ದಗದ ಮಾಡ್ತಾರ ಅಂತ ಹೇಳಿ ಸುಮ್ಮನೆ ಕುಂತ್ರ ಗಿಡದ ಬಡ್ಡಿಯಾಗ ಆರಾಮ ಕುಂತ ಹೊತ್ತು ಕಳೆದ ಮನಿಗ್ ಹೋಗಾರ ಅದಕ್ಕೆ ಹೇಳಿಲ್ಲ ಶಾಸ್ತ್ರ ಹಾಳು ಮಾಡಿದ್ದ ಹಾಳು ಅಂತ ಹೇಳಿ ಅಷ್ಟಲ್ಲ ಹಾಳು ಮಾಡಿದ್ದ ಹಾಳು ಮಗ ಮಾಡಿದ್ದ ಮಧ್ಯಮ ಪಾ ಮಾಡಿದ್ದು ಶ್ರೇಷ್ಠ ಅಂದ್ರೆ ಇಂಥ ಮಾತಾಡಕೆ ಇದೀನಿ ನೀನು ಆದ್ರೆ ಯಾರ ರೀತಿ ಹೆಂಗ್ ನೋಡ್ಕೋಬೇಕು ಅನ್ನೋದು ಗೊತ್ತಿಲ್ಲ ಯಾವ ನೋಡಿದ್ರೆ ಸಿಟಕ್ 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 ಮಾಡ ಗೊತ್ತ ಸಿಟಕ್ ಮಾಡೋದು ಕಿರಿಕಿರಿ ಮಾಡೋದು ನಿಮ್ಮ ಒಳ್ಳೇದಕ್ಕ ನಿಮ್ಮಂಗೆ ಹೆಂಡ್ರ ಮಾತು ಕೇಳ್ಕೊಂಡು ಹೋದ್ರ ಇದನ್ನೆಲ್ಲಾ ಮಾಡ್ಕೊಂಡು ಹತ್ರ ಕೈ ಒಡ್ಬೇಕಾ ಅಕ್ಕಿ ನಾವೇನು ಕೂತ್ರಿ ದೇವ ಚಂದ್ರಗೆ ಅಕ್ಕ ನಿಂದಿಂದು ಭಾಳ ಕಿರಿಕಿರಿ ಆಗ್ತದತ್ತ ಬ್ಯಾರೆ ಮಣಿ ಮಾಡ್ತೇನೆ ಆಕತ್ತ ನೋಡವ ಅವ ಅಟ್ಟ ಯಾಕ ನನಗೂ ನಿಂದು ಕಿರಿಕಿರಿ ಆಗ್ತದ ನಾನು ಬ್ಯಾರೆ ಮಣಿ ಮಾಡಿಬಿಡ್ತೀನಿ ಇನ್ನೇ ನೀನು ಸಂಬಂಧ ನಾವನ್ಸಲ್ ನಮ್ಮ ಹೆಂಡ್ರ ಸುದಕ್ಕೆ ಅನ್ಸೊಳ್ಳ ಹ್ಞೂ ಅವಾಗ ತಿಳಿದಂಗೆ ಅವಿನಗೆ ತಿಳಿದಂಗೆ ನೀವು ಆದರೆ ಈ ಒಂದು ಅದು ಎಲ್ಲಾ ಸಿಗೋದಿಲ್ಲ ಗೊತ್ತಾಗೈತಲ್ಲ ನೀನ್ ಸುಖ ಸಂಬಂಧ ಹ್ಮ್ ಯಾವ ಸುಖ ಸಂಬಂಧ ನಾವ್ ಮನೆಯಾಗಿರ್ಬೇಕಪ್ಪ ನಮ್ದು ಬಿಡು ನಮ್ ನಮಿ ಬಂದಾರ ಅವರು ಅವ್ರ ಸದ್ಕೆ ನಿನ್ ಸಂಬಂಧ ಅನ್ಸೋದಾಗೈತಿ ಬೇಟಾದಷ್ಟು ಮಂದಿ ದುಡಿತೀವಿ ದುಡಿದ್ರ ಬದುಕ್ತೀವಳ ಆದ್ರ ಮನ್ಸಾಗ ಮೊದಲ ನೆಮ್ಮದಿ ಬೇಕ ಅದ ನಿಮ್ದಿ ಮನೆಯಾಗಿರ್ಲಿಕ್ಕ ಏನ್ ಸುಡುದೈತಿ ಏನಂತೇಳಿ ಇದ ಮಾತ ಇನ್ನೊಂದು ಸಲ ಏನಾರ ಮಾತಾಡಿದ್ರ ಸ್ವಾರ್ಥಿಂತ ಹೇಳಿದ್ರಲ್ಲ ನನ್ನ ತಮ್ಮನ ಮನಸ್ಸಿನಾಗ ಮನೆ ಬ್ಯಾರೆ ಮಾಡ್ಬೇಕು ಅನ್ನೋ ವಿಚಾರ ಬಂದ ಅಂದ್ಬಳಕ ಅಪ್ಪನಿಂದ ಒಂದು ಎಷ್ಟು ಕಿರಿಕಿರಿ ಆಗಿರ್ಬೇಕು ಅವನ್ ಒಬ್ಬನ ವಿಚಾರ ಮಾಡಾಕತ್ತಿಲ್ನ ನಮ್ಮ ಅಪ್ಪನಿಂದ ನಿಮಗೂ ಎಷ್ಟು ಕಿರಿಕಿರಿ ಆಗಿರ್ಬೇಕು ಈ ನೀನು ನನ್ನ ಮುಂದೆ ಏನು ಅವನಿಂತ ಅದು ಬಾಯಿಸುತ್ತಿದ್ದ ಅದು ಏನು ಅಂತ ಹಿಂಗಂಜನ್ ಜೀನಿಗೂ ಬಾಳೆ ಮಾಡಕ್ ಯಾರ ಸಂಬಂಧ ನನ್ನ ಸಂಬಂಧ ನಮ್ಮ ತಮ್ಮನ ಸಂಬಂಧ ಮನಿ ಚೆಂದಿರ್ಲೇನೋ ಸಂಬಂಧ ಆದ್ರ ಇದು ಅಪ್ಪದ ತಿಳುವಲ್ಲಿ ಹಿರಿಯ ಮನುಷ್ಯ ಆಗಿ ಒದರಾಡಕೋತನಿತ್ತು ಅಂದ್ರೆ ಸುಮ್ಮನೆ ಬಾಯಿ ಮಾಡ್ತಾನೆ ಓಣಿ ನಮ್ಮ ಮಂದಿಗೆ ಒಜ್ಜಾಗ್ಯ ಊರಾಗಿ ಒಜ್ಜಾಗ್ಯ ಅದಕ್ಕಾಗಿ ನಿನಗೂ ನಮ್ಮ ಅಪ್ಪನಿಂದ ತಾಸಾಗೈತಿ ನೋನು ಆಗುತ್ತೆ ಮನಿ ಬ್ಯಾರೆ ಮಾಡೋಣ ಮನಿ ಬ್ಯಾರೆ ಮಾಡೋದು ಬ್ಯಾಡ್ರಿ ಬಂದು ತೋಸ್ತಾರೆ ಮನಿ ಬ್ಯಾರ ಮಾಡಿದ್ರ ಅಂತೇಳಿ ನಮಗೂ ಕೆಟ್ಟ ಹೆಸರು ಬರ್ತೈತಿ ಮತ್ತ ನನ್ನ ತವ್ರ ಮನೆಗೂ ಕೆಟ್ಟ ಹೆಸರು ಬರ್ತೈತಿ ಬೇಡ ಮನಿ ಆದ್ರೆ ಯಾವ ವಿಚಾರ ಎಲ್ಲಿ ಹೋಗಾವ್ತ ನೀ ತಿಳ್ಕೊಂಡಿ ನಾ ತಿಳ್ಕೊಂಡಿದ್ದೀನಿ ಅವನು ತಿಳ್ಕೊಂಡ ಆಕನು ತಿಳ್ಕೊಂಡ ಆದ್ರೆ ಮನಿ ನಡೆಸೋ ಅಪ್ಪನ ತಿಳ್ಕೊಂಡಿಲ್ಲಲ್ಲ ಯಾರಿಗೇನು ಅನ್ನೋದೈತಿ ಏನಾರ ಆಗಲಿ ಆದ್ರೆ ನನ್ನ ಮನಸ್ಸ ನನ್ನ ತಮ್ಮನ ಮನಸ್ಸ ಮುರ್ಲರಂಗ ನೋಯ್ಲಾರ ನೋಡ್ಕೊರೆ ನಾವೇನ್ರ ಅಂದಿವೆನ್ರಿ ಕೈ ಮುಗಿದ್ ನಮ್ಗೆ ಯಾಕೆ ವಜ್ಜೆ ಮಾಡ್ತೀರಿ ಅಪ್ಪನಿಂದ ನಿನಗ ನನ್ನ ತಮ್ಮನಿಂದ ಸಂಸಾರ ಆಗಿತ್ತು ವಾಜತಿ ಆಗೈತಿ ಅದನ್ನೇನು ವಿಚಾರ ಮಾಡುವಲ್ಲಿ ನೋಡೋಣ ತಗೋ ಆದ ಹಂಗೈತಿ ಆದರೂ ನನಗೆ ನೀನು ನನ್ನ ತಮ್ಮಗ ನನ್ನ ತಮ್ಮ ಹೆಂತಿ ಒಬ್ರಕೊಬ್ಬರು ಆಗೋ ಯಪ್ಪ ಜಾಮಿನವರು ಬಂದಾರ ಆ ಕಬ್ ಕಡೆಯಾಕೊಂಡ್ ಬಂದೈತಿ ಸಕ್ರೆ ಚಾಡಿ ಬಿಡಾಕತ್ತಾರ ಸ್ವಲ್ಪ ರೊಕ್ಕ ತಂದು ಕೊಡ್ತೀನಿ ಪಗಾರ ಕೊಡೋದಿಲ್ಲ ಮತ್ತ್ ಯಾಕ ಸಕ್ರಿ ಪುಡಿ ಕೊಡ್ಸ್ಬೇಕ ನಾವ್ ಅವ್ರಿಗೆ ತಮ್ಮ ಪಗಾರದಾಗ ಮಾಡ್ಕೊಂತ ಹೇಳ ಮಕ್ಕಳಿಗೆ ಹೋಗಬೇಡ ಮೊದಲ ಗ್ಯಾಂಗ್ ಸಿಗಾಕ್ತಾರಿಲ್ಲ ಕರ್ಕೊಂಡ್ ಬಂದೀವಿ ಕಬ್ಬುನು ಬೆಳದ್ ನಿಂತೈತಿ ಗ್ಯಾಂಗ್ ಮಂದಿನು ಬಾಳ್ ಬಂದಾರ ಅಂತಿದಿ ಅಂದ ಮೇಲೆ ಒಂದ್ ಕಿಲೋ ತಂದ್ಕೊಡು ಸಕ್ರಿನ ಹ ಒಂದ್ ಅರ್ಧ ಕಿಲೋ ಅರ್ಧ ಕಿಲೋ ಪಾವು ಕಿಲೋ ಚಾಪುಡಿ ಕೊಡ್ಸು ಆಕೈತಲ್ಲ ಅಷ್ಟಾ ಅಷ್ಟು ಕೊಟ್ಟು ಏಳೆಂಟು ಜೋಡಿ ಬಂದವ್ ನಮ್ ಒಂದಾಗ ಗುಡಾರ್ ಹಾಕ್ಯಾರ ಎಲ್ಲ ಕೊಡು ಒಂದ್ ಕಿಲೋ ಅಂತಿಲ್ಲ ಒಂದ್ಸರ ರೂಪಾಯಿ ಕೊಡು ಅದೇನ ತಂದ್ ಕೊಡ್ತೀನಿ ಚಹಾ ಪಾನಿ ಅಟ್ಟ ಊಟ ಗಿಡಕ್ಕೆ ಬಿಡ್ಯಾರ ಅಣ್ಣ ಸಾವಿರ ರೂಪಾಯ ಅಲ್ಲ ಮಗನ ದಾನ ಸುರ್ಕಣ ಏಯ್ ಒಂದು ನೂರು ರೂಪಾಯಿ ಕೊಡ್ತೇನೆ ತಂದು ಕೊಡ ಅಷ್ಟ ಮುಗಿಸ್ಕೊಳ ನಾ ಮಕ್ಕಳಿಗೆ ನೂರು ರೂಪಾಯಿ ಯಾಕೆ ಕೊಡ್ತೀಯ ಕೊಟ್ಟು ಕೊಡ್ಲಾರ ಹಂಗ ಅವ್ರಿಗೆ ಹೇಳ್ತೇನೆ ನಮ್ಮಅಪ್ಪ ಯಾಕ ಕೊಡುದ ನಿನ್ನ ಮರ್ಯಾದೆ ಸ್ವಲ್ಪ ಕಮ್ಮಿ ನನಗೇನಾಗೋದ ಮರ್ಯಾದೆ ಕಮ್ಮಿ ಆದ್ರೆ ನಡೀತೈತಲೇ ಆದ್ರೆ ನಮ್ಮ ಕಿಸ್ಸೆ ಖಾಲಿ ಆಗಬಾರ್ದು ಇದು ಯಾವಾಗಲೂ ತುಂಬಿಕೊಂಡೇ ಇರಬೇಕು ಚಲೋ ತಗೊಂಬರೇ ಬರೋಕ್ಕಂತಾಯ್ತಾರೆ ಮಕ್ಕಳು ದುಡಿದುಲ್ಲ ಮಕ್ಕಳಿವರು ಸಕ್ಕರೆ ಚಹಾಪುಡಿ ಜೋಳ ಗೋಧಿ ಅಂತೇಳಿ ಹಿಂಗೈತೆ ನೋಡಪ್ಪ ನಮ್ಮ ತೋಟ ಪಟ್ಟಿ ಏನು ಮಾಡುದು ಎಷ್ಟು ಹುಡಿದ್ರು ಮನ್ಷಿಗೆ ನೆಮ್ಮದಿನೇ ಇಲ್ಲ ಆ ಡಾಟ್ರ ಮಾವನ ನೀವು ಎದ್ರು ಎದ್ರು ಮಾತಾಡ್ತೀರಿ ಅದಕ್ಕೆ ನಿಮಗೆ ನೆಮ್ಮದಿ ಇಲಾರ್ದಂಗೆ ಆಗೈತೆ ಇದ್ದಾಗ ಮಾತಾಡ್ತೀವಿ ಓ ಮರೆಯ ಅದು ಏನೂ ಆತಾರಲ್ಲ ಇದ್ದಕ್ಕಿದ್ದಂಗೆ ಮಾತಾಡೋದು ಎದ್ದು ಬಂದು ಎದಿಗ್ ಒದ್ರತ್ತ ಹಂಗಾಗಿತ್ತು ನಮ್ಮ ಪಾಳಿ ನೀವಿಬ್ರು ಗಂಡ ಹೆಂಡ್ತಿ ಮಾತಾಡಿದ್ದು ಮಾವನ ಮುಂದೆ ಆಕೆ ಹೇಳ್ತೀರಿ ಹೋಗಿ ಅವ ಮೊದ್ಲೇ ಬಿಪಿ ಪಿ ಕ್ಯಾನಿಡೋದು ಅದಕ್ಕೆ ಮಾರೇ ನಾವು ಬಾ ಭಾಳ ತಲೆಗೆ ಇಡಿಸ್ಕೊಳಲ್ಲ ಯಾಕೆ ಎಕ್ಕಿ ಒದಿರ್ತಾನ ಒದಿರ್ತಾನೆ ತಾನು ಸುಮ್ಮಕ್ಕನ ಸಾಕಾಗಿದ್ದ ನಮ್ಮ ಚಂದ್ರ ಇನ್ನು ಸಾಕಷ್ಟು ಐತಿ ಗಾಡ್ಡಿ ಕುರಿ ಬಿಡಿಸಿ ಬಿಟ್ಟಿಪ್ಪ ಯಾ ಗಡ್ಡಿ ಎಲ್ಲ ಇಲ್ಲಿ ಬಾಳೆ ಹಾಕೈತಿ ಏನಾದ್ ಕುರಿ ಮಾಡಿದ್ರೆ ಅದ್ರಾಗ ಅದ್ ನೋಡು ಇನ್ನು ಒಂದೊಂದು ಗಡ್ಡಿ ಅದಾವ್ ನೋಡ್ರಿ ಯಾಕೆ ಮಾಡಾಕತ್ತೀರಿ ಅವೆಲ್ಲ ಸತ್ತಾವಳ ಮತ್ತ ನಿನ್ಗತ್ ಬಡ್ಕೊಂಡ್ರೆ ಹೆಂಗ ಪಾಪ ಮೂಕ ಪ್ರಾಣಿಗಳು ಅದಾವ ಅವು ತಿನ್ಲಿ ಬಿಡು ಏನು ಮೂಕ ಪ್ರಾಣಿಲೇ ಅಪ್ಪ ಹಿಂಗೆ ಬಂದವ್ರನ್ನೆಲ್ಲ ಹೊಲ್ದಾಗ ಹೊಗುಸ್ಕೊತ ನಿಂತ ಬಿಡು ನಾಳೆ ಜೋಳನ ಬರ್ದದ ಗೋದಿನು ಬರ್ದಿಲ್ಲ ಒಂದು ಪಾಕಕ್ಕೆ ಉಳ್ಳಾಗಾಡಿನೂ ಬರ್ದಲ್ಲ ಅವಾಗ ಏನು ಮಾಡಮ್ಮ ಹಂಗಾರೆ ಹಿರಿ ಮನುಷ್ಯ ಆದೆ ಮರೆ ಅದ ಮುದ್ದ ಹೊಲ್ದಾಗ ಕುರಿ ಕುಂದ್ರಸ್ತಾರೆ ಉಗುಸ್ಬೇಡ ಅಂತ ಹೇಳ್ತೀಲ ಹ್ಞೂ ಕುಂಡ್ರಸ್ಪ್ಪ ಕುರಿ ಕುಂಡ್ರಸ್ತು ಏನು ಹುಟ್ಟಿದ್ರಿಲ್ಲೇ ನಾನು ಹೊಟ್ಯಾಗ ಆ ಮಗನು ನಾನು ಮಾತು ಕೇಳವಲ್ಲ ನೀನು ನಾನು ಮಾತು ಕೇಳುವಲ್ಲಿ ಆ ಹೆಂಡ್ರ ಹೆಂಡ್ರ ಮಾತ್ ಕೇಳಾಕ್ ಹತ್ತಿರ್ಲಿ ನನ್ನ ಮಾತು ಕೇಳಬಾರ್ರಿ ಹೆಂಡ್ರ ಮಾತು ಕೇಳ್ರಿ ಮಕ್ಕ ಕೇಳ್ರಿ ನಿಮ್ಮ ನಿಮ್ಮನ್ನು ಕೇಳ್ರಿ ನಿಮ್ಮ ಅವ್ರ ನಿಮ್ಮನ್ ಹೇಳ್ತೇನೆ ನಿಮ್ಮನ್ನ ನನ್ನ ಮಕ್ಕಳ ತಲೆ ತುಂಬಿ ಈ ಮನಿನ ಬ್ಯಾರೆ ಮಾಡಾಕ್ ಹತ್ತಿ ಹಂಗೇನಾರ ನನ್ನ ನನ್ನ ಮಕ್ಕಳು ನನ್ನಿಂದ ದೂರ ಮಾಡಿದ್ದ ಖರೆ ಆತು ಅಂತಂದ್ರೆ ಖಾಯಂ ನೀವು ನಿಮ್ಮ ತಾಯವ್ರ ಮನೆಯಾಗ ಇರಬೇಕಾಗತ್ತ ಹೇಳಕೋರಿ ಮಾವರ ಬಂದವರ್ ಮುಂದ ವಾದವ್ರ ಮುಂದ ಚೀತು ಅಂತ ಹುಬ್ಳು ಮಾತಾಡ್ತಿರಿ ನಮ್ಗೂ ಹಸೆ ಆಗುದನ್ರಿ ಮಾವರ ಎಲ್ಲರೇ ಹೋಗ್ಬೇಕಂದ್ರ ಬರ್ಬೇಕಂದ್ರೆ ಹೋಗ್ಬೇಕಿ ಅಷ್ಟು ನಮ್ಗೆ ಯಾಕೋ ನಿಮ್ಮ ಬ್ಯಾಳಿ ಬೇಯ್ ಬಂದು ಅಂತ ಕಾಣಕತ್ತಲ್ಲ ನಿಮ್ಮ ಗಂಡುಗಳು ಕಿಮಿ ತುಂಬಾಕತ್ತೀರ ಅದಕ್ಕ ನನ್ನ ಹತ್ರ ಬಂದು ಮಾವ ನೀ ಏನು ನೀನ್ ಲೆವೆಲ್ ಏನು ಏನಿಗಿರಿ ಕೊಡಕತ್ತಾರ ನಾ ಇಷ್ಟೇನಂತಾನೆ ಇವ್ರು ಇಲ್ಲಿಗೆ ಅದಾರ ನಾ ಏನಾರ ಇವ್ರನ್ನ ಇಷ್ಟೊತ್ತಿಗೆ ಸೈಲಿ ಬಿಟ್ಟಿದ್ನಿ ಅಂದ್ರ ನನ್ನ ಫೋಟೋ ಗ್ವಾಡಿ ಮ್ಯಾಲೆ ಇರ್ಬೇಕು ಅಂದರ್ ಮುಂದ ನಮ್ದು ಮರದಿ ತೆಗಿತರಿ ನಿಮ್ದು ಮರೀದ್ ತಕೊಂತೀರಿ ಅಲ್ಲ ನಾವ್ ಯಾವಾಗ ಅಂದಿವಿ ನಿಮಗತಿ ನನ್ ಮುಂದಿರ್ಲಿಕ್ಕಂದ್ರುನು ನಿಮ್ಮ ಗಂಡುಗಳು ಅಂದಿರ್ತೀರಿ ಇಲ್ಲ ನಿಮ್ಮ ಮನಸ್ಸಿನಾಗ ಅನ್ಕೊಂಡಿರ್ತೀರಿ ನೋಡ ನೀವೀ ಮನೆಗೆ ಖರೆ ಆತಂದ್ರ ಈ ಮನೆಯಿಂದ ನಿಮಗೆ ಏನೇನು ಸಿಗುದಿಲ್ಲ ಏನೇನು ಇಲ್ಲ ಅಂದೆ ನಾವೇನು ಈ ಮನೆಯಿಂದ ಏನು ಆಸೆ ಪಟ್ಟಿ ನೋಡ್ರಿ ನೋಡಿದ್ಯಾ ಮದುವೆ ಆದ್ರೆ ಏನಾಕತಿ ಅನ್ನೋದು ನಮ್ಮ ಮಕ್ಕಳ ಹೆಂಡ್ರ ಕೈಗೊಂಬಿ ಆಗಿಬಿಟ್ಟ ಹುಡುಗ ನೀ ಏನಾರ ನಾ ಹೇಳಿದಂಗೆ ಕೇಳ್ಕೊಂಡು ಹೋದೆ ಅಂದ್ರ ಈ ಆಸ್ತಿ ಅಲ್ಲ ನಿಂದ ಮಾವಾ ಇವರೆಲ್ಲ ಕೈ ಬಿಟ್ರು ನಿಮ್ಮ ಮಳೆಯಾಗಿ ನಾನೇನು ಕೈ ಬಿಡೋಂಗಿಲ್ಲ